ಸರ್ ಈಗ ರಿಯಲ್ ಎಸ್ಟೇಟ್ ಉದ್ಯಮಿ ಇದ್ದ ಪ್ರಕರಣದಲ್ಲಿ ಇದ್ರು ಇರ್ಬೋದು ಇಲ್ಲ ತಿಳಿಕ್ ಆಗಲ್ಲ ಇದ್ರೆ ಅದಕ್ಕೆ ನಾವೇನ್ ಕಿಡ್ನಾಪ್ ಅಂತ ಹೇಳಿರಲ್ಲ ಅವ್ರವ್ರ ವೈಯಕ್ತಿಕವಾಗಿರಂತ ಸಮಸ್ಯೆ ಸೊ ಯಾವ್ದೇ ಇಂತ ಸಮಸ್ಯೆ ಬಂದಾಗ ಅವ್ರ ಫೋಟೋಗಳು ಹರಿದಾಡ್ತವೆ ಫೋಟೋ ತೆಗಿಸ್ತಾರೆ ಫೋಟೋ ತೆಗಿಸ್ತಾರೆ ನಾವ್ ಇವ್ರೆ ಅವ್ರೇನ್ ನೋಡೋಲ್ಲ ಮೂರ್ ಸಾವಿರದ ನೂರ್ ಮಂದಿ ತೆಗಿಸ್ತಾರೆ ಸೊ ಅದಕ್ಕೆ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ತನಿಖೆ ಮಾಡ್ತಿದ್ದಾರೆ ಸೊ ಏನಿದ್ರು ಅದು ಪೊಲೀಸ್ ನ್ಯಾಯಾಲಯದಲ್ಲಿ ಇದೆ ಅಷ್ಟೇ ಸೋ ವೀರಪ್ಪೋಯಿ ಪ್ರಕರಣ ಇದನ್ನ ಏನು ಹೇಳ್ತೀರಾ ಸರ್ ವೀರಪ್ಪೋಯಿ ಹೇಳಿಕೆ ಕೊಟ್ಟಿದ್ದಾರೆ ಅವರು ಹೇಳಿದ್ದಾರೆ ಬೇರೆ ಬೇರೆ ಅವ್ರು ಹೇಳಿದ್ದಾರೆ ಅಂತಿಮವಾಗಿ ಎಸಿಸಿ ನಿರ್ಧಾರ ಮಾಡುತ್ತಿದೆ ಸೋ ನಾವು ಏನಾ ಮಾತಾಡ್ತాం ಸಮಾನಾರ್ಥಕ ಮಾತಾಡಬೇಕು ಅಷ್ಟೇ ಹೊರತಾಗಿ ಅದು ಅಂತಿಮ ಅಲ್ಲ

ಎಲ್ಲರಿಗೂ ಒಂದೇ ಮಾತು ಹೇಳಬೇಕಂತೆ ಹೇಳಬೇಕಷ್ಟೇ ಓಕೆ ಥ್ಯಾಂಕ್ ಯು